ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತಿರೋ ಬಾಬಾರವರಲ್ಲಿ ಒಂದು ಪೂರ್ಣವಾದ ಭರವಸೆ ಇಟ್ಟು, ಹಾಗೆ ನೀವು ನಂಬಿದ ಶಕ್ತಿಗಳ ಮೇಲೆ ನಿಮಗೆ ಎಷ್ಟು ಭರವಸೆ ಇದೆಯೋ ಅದರ ಆಧಾರದ ಮೇಲೆ ಕೆಲವು ವಿಚಾರಗಳು ನಿಮಗೆ ರೆಸನೇಟ್ ಆಗ್ತವೆ. ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸನೇಟ್ ಆಗೋದಿಲ್ಲ, ಯಾಕಂದರೆ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಸಂದೇಶದಲ್ಲಿ ಅಂದರೆ ಈ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಪರಿವರ್ತನೆ ನೀಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದ ಮುಂದಿನ ಕೆಲವು ಯೋಜನೆಗಳನ್ನು ನೀವು ಯಾವ ರೀತಿ ಬದಲಾಯಿಸ್ಕೊಳ್ತೀರೋ, ಹಾಗೆ ಯಾವ ವಿಚಾರಗಳಲ್ಲಿ ಅಂದರೆ ನೀವು ಒಂದು ಗೊಂದಲದಲ್ಲಿದ್ದಿರಲ್ಲ, ಆ ಗೊಂದಲಗಳು ಖಂಡಿತವಾಗಿಯೂ ಪರಿಹಾರ ಆಗ್ತವೆ. ಅದಕ್ಕೋಸ್ಕರ ಗುರುವು ನಿಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ. ಅಂದರೆ ನಿಮ್ಮನ್ನು ಅವರ ಶರಣದಲ್ಲಿ ತಗೊಂಡು ನಿಮ್ಮ ಜೀವನವನ್ನು ಒಂದು ಕೆಟ್ಟದರಿಂದ ಹೀಲ್ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ಅಂದರೆ ಶುದ್ಧೀಕರಣ ನಡೀತಾ ಇದೆ. ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೋಸ್ಕರ ಕಾದಿದೆ, ಅಂದರೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಈಗಿನ ಕರ್ಮಗಳ ಫಲ ಯಾವ ರೀತಿ ನಿಮ್ಮ ಜೀವನಕ್ಕೆ ಒಂದು ಬಲವಾದ ಭರವಸೆ ಮೂಡಿಸ್ತಾ ಇದೆ. ನೀವು ನಿರೀಕ್ಷೆ ಮಾಡಿದಂತೆಯೇ ಈ ಸಮಯದಲ್ಲಿ ನೀವು ಖಂಡಿತವಾಗಿಯೂ ಜೀವಿಸ್ತಾ ಇದ್ದೀರಾ ಅನ್ನೋದಕ್ಕೆ ಮೊದಲನೇದಾಗಿ ಬಾಬಾ ಕೊಡ್ತಾ ಇದ್ದಾರೆ, ಖಂಡಿತ ನೀವು ಜೀವಿಸ್ತಾ ಇದ್ದೀರಾ. ಅಂದರೆ ಕೆಲವರ ಎನರ್ಜಿ ಪ್ರಕಾರ ನೀವು ಹಿಂದೆ ಸುಮ್ಮನೆ ಮೌನವಾಗಿ ಮನೆಯಲ್ಲಿ ವ್ಯರ್ಥವಾಗಿ ಸಮಯವನ್ನು ಕಳೀತಾ ಇದ್ರಿ. ಆದರೆ ನೀವು ಬಾಬಾರವರಲ್ಲಿ ಮಾಡಿದ ಒಂದು ಪ್ರಾರ್ಥನೆಗೆ ಅನುಸಾರವಾಗಿ, ನಿಮ್ಮ ಕರ್ಮಗಳ ಉದ್ದೇಶಕ್ಕೆ ಅನುಸಾರವಾಗಿ ಇಲ್ಲಿ ನಿಮಗೆ ಒಂದು ಪ್ರತಿಫಲ ಅಂದರೆ ಒಂದು ಬಹುದೊಡ್ಡ ತಿರುವು ಸಿಕ್ಕಿದೆ. ಅಂದರೆ ಈಗ ನೀವು ತುಂಬ ಬ್ಯುಸಿಯಾಗಿದ್ದೀರ, ಅಂದರೆ ಕೆಲಸದಲ್ಲಿ ನಿರತವಾಗಿದ್ದೀರಿ, ಎಷ್ಟೊಂದು ಅಂದರೆ ಕಳೆದು ಹೋಗಿದ್ದೀರ ಆ ರೀತಿಯಾಗಿ. ಅಂದರೆ ಹಿಂದೆ ಸುಮ್ಮನೆ ವ್ಯರ್ಥ ಆಗಿಬಿಟ್ಟಿದೆ ನನ್ನ ಜೀವನ, ಮುಂದೇನು, ನಾನು ಏನು ಮಾಡಬೇಕು, ಏನು ದಾರಿನೇ ಕಾಣಿಸ್ತಾ ಇಲ್ಲ ಅಂತೇಳಿ ಅಂದ್ಕೊಂಡಿದ್ರಿ. ಒಂದು ಸಾರಿ ಒಬ್ಬರೇ ಇದ್ದಾಗ ಅತ್ತಿದ್ದೀರಾ, ಯಾರ ಹತ್ರನೂ ಹೇಳೋಕ್ಕಾಗದೆ ನರಳಾಡಿದ್ದೀರಿ. ಆದರೆ ಈ ಸಮಯದಲ್ಲಿ ನಿಮ್ಮ ಒಂದು ಪರಿಶ್ರಮಕ್ಕೆ ಫಲ ಸಿಕ್ಕಿದೆ. ಅದರ ಖುಷಿಯನ್ನು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದ್ದೀರಾ. ಒಂದು ವ್ಯಾಪಾರ ಮಾಡ್ತಾ, ಇಲ್ಲ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ, ಒಂದು ಸುಧಾರಣೆಯನ್ನು ಕಂಡುಕೊಳ್ತಾ ಅನ್ನೋ ರೀತಿಲಿ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಖುಷಿಯನ್ನು ನೀವು ವ್ಯಕ್ತಪಡಿಸ್ತಾ ಇದ್ದೀರಾ. ಹಿಂದೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ವಿಚಾರಗಳು ನೋವು ಕೊಟ್ಟಿದ್ವಲ್ಲ, ಅವುಗಳನ್ನು ನೀವು ಇಗ್ನೋರ್ ಮಾಡ್ತಾ ಇದ್ದೀರಾ. ಅಂದರೆ ಅವುಗಳನ್ನು ದೂರ ತಳ್ಳಿ ಹೊಸ ಜೀವನದತ್ತ ಮುಖ ಮಾಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಯಾವ ರೀತಿಯ ಒಂದು ಮನೋಭಾವ ನಿಮ್ಮದಾಗಿದೆ ಅಂದರೆ ದೃಢವಾದ ಮನೋಭಾವ ಆಗಿದೆ. ಅಂದರೆ ಕೆಲವು ಜನರನ್ನು ಇಗ್ನೋರ್ ಮಾಡಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿರುವ ಒಂದು ಕೆಟ್ಟದನ್ನು, ಕೆಟ್ಟ ವಿಚಾರವನ್ನು, ಹಿಂದೆ ನಡೆದ ಕೆಲವು ತಪ್ಪುಗಳಾಗಿರ್ಬೋದು, ಕೆಲವು ನಿರ್ಧಾರಗಳಿಂದ ತೆಗೆದುಕೊಂಡ ಕೆಲವು ಅಹಿತಕರ ಘಟನೆಗಳನ್ನು ನೀವು ಮರೆತಿದ್ದೀರಾ. ಅಂದರೆ ಅವುಗಳನ್ನು ಪಾಠವಾಗಿ ಸ್ವೀಕರಿಸಿ ನಾನು ಮುಂದೆ ಹೋಗಲೇಬೇಕು, ನಿಲ್ಲಬಾರ್ದು ಅನ್ನೋ ರೀತಿಲಿ ಪರಿವರ್ತನೆಯನ್ನು ಹೊಂದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅವುಗಳನ್ನು ಇಗ್ನೋರ್ ಮಾಡಿದ್ದೀರಾ. ಹಾಗೆ ಕೆಲವು ಜನರನ್ನು ಎಲ್ಲಿ ಇಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅವರನ್ನು ಅಲ್ಲೇ ಇಟ್ಟಿದ್ದೀರಾ. ಹಾಗೆ ಅವ್ರ ಜೊತೆ ನೀವು ಬದುಕಬೇಕು. ಅಂದರೆ ಸಂಬಂಧಗಳಿಲ್ಲದೆ ಇಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ, ನೆರೆಹೊರೆಯವರು ಇಲ್ಲದೆ ಇಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ, ಅವರ ಮಧ್ಯೆನೇ ನಾವು ಬದುಕಬೇಕು. ಆದರೆ ಅವರನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದಕ್ಕಿಂತ ನಾವು ಅವರ ಜೊತೆ ಯಾವ ರೀತಿ ಇರಬೇಕು, ವ್ಯವಹರಿಸಬೇಕು ಅನ್ನುವ ಜ್ಞಾನ ನಿಮ್ಮಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಈ ಸಮಯದ ನಿಮ್ಮ ಉತ್ತಮ ಉದ್ದೇಶದ ಜ್ಞಾನ ಇದೆಯಲ್ಲ, ಅದು ನಿಮ್ಮ ಜೀವನಕ್ಕೆ ಒಂದು ಬಲವಾದ ಸಪೋರ್ಟ್ ನೀಡ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಭಿನ್ನವಾದ ಬದಲಾವಣೆಯ ಜೊತೆಗೆ ಭಿನ್ನವಾದ ವಿಶೇಷವಾದ ಜೀವನವನ್ನು, ವ್ಯಕ್ತಿತ್ವವನ್ನು ನೀವು ಈ ಸಮಯದಲ್ಲಿ ಕಂಡುಕೊಳ್ತಾ ಇದ್ದೀರಾ. ಸ್ವಲ್ಪ ನಿಧಾನವಾಗಿ ನಿಮ್ಮ ವ್ಯಕ್ತಿತ್ವದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಒಂದೇ ಸರಿ ಯಾವುದೂ ಕೂಡ ಪರಿವರ್ತನೆ ಆಗೋದಿಲ್ಲ, ಅದಕ್ಕೆ ನೀವು ಹೊಂದ್ಕೊಳ್ತಾ ಇದ್ದೀರಾ. ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ನಾನು ಹೊಂದ್ಕೊಂಡೇ ಹೊಂದ್ಕೊಳ್ತೀನಿ ಅನ್ನೋ ರೀತಿಲಿ ಹೊಸ ಜೀವನದತ್ತ ಮುಖ ಮಾಡಿದ್ದೀರಾ. ಹೊಸ ನಿರ್ಧಾರಗಳನ್ನು ಕೂಡ ಜೀವನದಲ್ಲಿ ತೊಗೊಂಡಿದ್ದೀರಾ. ಆ ನಿರ್ಧಾರಗಳನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿದ್ದೀರಾ. ಮತ್ತು ನಿಮ್ಮ ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ. ಖಂಡಿತ ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನುವ ನಿಮ್ಮ ನಂಬಿಕೆ ಇದೆಯಲ್ಲ, ಅದು ನಿಮ್ಮನ್ನು ಗೆಲ್ಲಿಸುತ್ತೆ. ಯಾಕಂದರೆ ಈ ಸಮಯ ನಿಮ್ಮ ಮನಸ್ಸು ಬಹಳ ವಿಶ್ವಾಸದಿಂದ ಕೂಡಿದೆ. ಹಾಗೆ ನೀವು ಕೆಲವು ಪರಿಸ್ಥಿತಿಗಳಲ್ಲಿ ಯಾವ ರೀತಿ ವಿಚಾರ ಮಾಡ್ತಾ ಇದ್ದೀರಾ ಅಂದರೆ, ಸುಖ ಬಂದಾಗಿರ್ಬೋದು, ಇಲ್ಲ ಸಂತೋಷ ಬಂದಾಗಿರ್ಬೋದು, ನೀವು ಹಿಗ್ಗುತ್ತಾನೂ ಇಲ್ಲ ಕುಗ್ಗುತ್ತಾನೂ ಇಲ್ಲ. ಅಂದರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಇವು. ಇವುಗಳನ್ನು ನಾವು ಸರಿದೂಗಿಸ್ಕೊಂಡೇ ಹೋಗಬೇಕು. ಆ ರೀತಿ ನೀವು ನಿಮ್ಮ ಜೀವನವನ್ನು ವಾಸ್ತವವಾಗಿ ಈಗ ಕಂಡುಕೊಂಡಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ ಅಂದರೆ ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ ಅಂತ. ಯಾವಾಗ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತೀರೋ, ನಿಮ್ಮ ಒಳಹೊಕ್ಕು ನೀವು ನೋಡ್ತೀರೋ, ನಿಮ್ಮ ನಿರ್ಧಾರಗಳಲ್ಲಿ ಸರಿ ತಪ್ಪುಗಳನ್ನು ಕಂಡುಕೊಳ್ತೀರೋ, ಆಗ ನೀವು ನಿಜವಾದ ಒಂದು ವಿಶೇಷವಾದ ವ್ಯಕ್ತಿತ್ವದ ವ್ಯಕ್ತಿಯಾಗ್ತೀರಾ. ಅದೇ ರೀತಿ ವ್ಯಕ್ತಿತ್ವ ಈಗ ಬದಲಾವಣೆ ಹೊಂದಿದೆ. ಅಂದರೆ ಭಿನ್ನವಾದ ದಾರಿಯಲ್ಲಿ ಭಿನ್ನವಾದ ಗುಣಗಳೊಂದಿಗೆ ನೀವು ಮುಂದೆ ಸಾಗ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ನಿಮ್ಮ ಒಂದು ಒಳ್ಳೆಯ ಉತ್ತಮವಾದ ಉದ್ದೇಶದ ಕರ್ಮದ ಗುಣ ಇದೆಯಲ್ಲ, ಅದು ನಿಮ್ಮನ್ನು ಒಂದು ಒಳ್ಳೆಯ ರೀತಿಲಿ ಹೀಲ್ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ನಿಮ್ಮಿಂದ ಯಾವೆಲ್ಲ ರೀತಿಲಿ ಹಿಂದೆ ತಪ್ಪುಗಳಾಗಿದ್ವು, ಅದು ಹಿಂದಿನ ದಿನಗಳಲ್ಲೇ ಆಗಿರ್ಬೋದು, ನೀವು ಯಾರಿಗೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವು ನೋವುಗಳನ್ನು ಕೊಟ್ಟಿದ್ದೀರಲ್ಲ, ಅವುಗಳೆಲ್ಲವೂ ಒಂದು ದೋಷವಾಗಿ ಪರಿವರ್ತನೆ ಆಗಿರ್ತವೆ. ಯಾಕಂದರೆ ಕರ್ಮ ನಾವೇನು ಕೊಡ್ತೀವೋ ಅದು ನಮಗೆ ಸಿಗತ್ತೆ, ಅದೇ ವಾಸ್ತವ. ಆ ರೀತಿಯಾಗಿ ಅದೇನು ಕರ್ಮ ಅನ್ನೋದೊಂದು ಸೃಷ್ಟಿಯಾಗಿತ್ತಲ್ಲ, ಅದು ಹಿಂದಿನ ದಿನಗಳಲ್ಲಾಗಿರ್ಬೋದು, ಹಿಂದಿನ ಜನ್ಮದಲ್ಲಾಗಿರ್ಬೋದು, ಅದರಿಂದ ನಿಮ್ಮ ಜೀವನದಲ್ಲಿ ಏನು ನಿಮಗೆ ಒಂದು ಕೊರಗಿತ್ತಲ್ಲ ಜೀವನದಲ್ಲಿ, ಅಂದರೆ ಮನುಷ್ಯರು ಅಂದಮೇಲೆ ಒಂದಲ್ಲ ಒಂದು ರೀತಿಲಿ ಕೊರಗಿನೊಂದಿಗೆ ನಾವು ಸಾಕ್ತೀವಿ. ಕೆಲವೊಂದು ಸರಿ ಸುಖ ಸಿಗುತ್ತೆ, ಕೆಲವೊಂದು ಸರಿಗೆ ದುಃಖ, ಕೆಲವೊಂದು ಸರಿ ಜೀವನನೇ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಎಲ್ಲ ಇದ್ರೂ ಕೂಡ ಒಂದೊಂದು ಸರಿ ಖಿನ್ನತೆಗೆ ಜಾರತ್ತೆ. ಈ ರೀತಿ ಮನಸ್ಥಿತಿ ನಿಮ್ಮಿಂದ ಹೀಲ್ ಆಗ್ತಾ ಇದೆ. ಅಂದರೆ ಒಳ್ಳೆಯದ್ರ ಕಡೆ ನೀವು ಹೋಗ್ತಾ ಇದ್ದೀರಾ, ಹಾಗಾಗಿ ಕೆಟ್ಟದು ಅನ್ನೋದು ನಿಮ್ಮಿಂದ ಅಳಿತಾ ಇದೆ. ಹಿಂದಿನ ದಿನಗಳ ಕರ್ಮವೇ ಆಗಿರ್ಬೋದು, ಇಲ್ಲ ಹಿಂದಿನ ಜನ್ಮಗಳ ಒಂದು ಕೆಟ್ಟ ಕರ್ಮವೇ ಆಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಅದನ್ನು ಹೀಲ್ ಮಾಡ್ಕೊಳ್ತಾ ಇದ್ದೀರಾ. ಇವೆಲ್ಲ ಬದಲಾವಣೆಗಳು ನಿಮ್ಮಲ್ಲಿ ಆಗಿದೆ ಅಂದರೆ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದ ಮೇಲೆ ಆಗಿದೆ ಅನ್ನೋ ರೀತಿಲಿ ನೀವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹಾಗಾಗಿ ಎಲ್ಲ ರೀತಿಯ ಒಂದು ದೈವಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ತಗೊಂಡಿದ್ದೀರಾ, ಹಾಗೆ ಒಳ್ಳೆಯ ರೀತಿಯ ಸೇವೆಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡಿದ್ದೀರಾ. ನಿಮ್ಮಲ್ಲಿ ಈಗ ಅಧಿಕ ಹೆಚ್ಚಿನ ಮಟ್ಟದಲ್ಲಿ ಒಂದು ದಯೆ ಇದೆ, ಕರುಣೆ ಇದೆ, ಪ್ರೇಮದ ಭಾವ ಕೂಡ ಇರೋದ್ರಿಂದ ನೀವು ಕೆಲವರನ್ನು ಕ್ಷಮಿಸ್ತಾ ಇದ್ದೀರಾ. ಅಂದರೆ ಕೆಲವರು ತಪ್ಪುಗಳು ಮಾಡಿದ್ರಲ್ಲ, ನಿಮ್ಮ ಜೀವನದಲ್ಲಿ ನೋವು ಕೊಟ್ಟಿದ್ದವರಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ನಿಮಗೆ ಅನ್ಯಾಯ ವಂಚನೆ ಮಾಡಿದ್ದವರಾಗಿರ್ಬೋದು, ಆ ಸಮಯದಲ್ಲಿ ಆ ನೋವಿತ್ತು, ಆದರೆ ಅವುಗಳಿಂದ ನೀವು ಹೀಲ್ ಆಗಿದ್ದೀರಾ. ಹಾಗಾಗಿ ಅವರನ್ನು ಕ್ಷಮಿಸೋಣ ಅನ್ನೋ ರೀತಿಯಲ್ಲಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅವರನ್ನು ದೂರನೇ ಇಟ್ಟಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಬಾಬಾರವರ ಉದಿ ನಿಮ್ಮ ಒಂದು ಮಾನಸಿಕ ಒತ್ತಡ ಹಾಗೆ ದೈಹಿಕ ಬಾಧೆಗಳನ್ನು ದೂರ ಮಾಡುತ್ತೆ. ಅದು ನಿಮಗೆ ಸಂಜೀವಿನಿ ಥರ ಕೆಲಸ ಮಾಡುತ್ತೆ. ನೀವು ಅದನ್ನು ಯಾವ ರೀತಿ ನಂಬಿ ಉಪಯೋಗಿಸ್ತೀರೋ ಅದು ಅದೇ ರೀತಿ ಕಾರ್ಯನಿರ್ವಹಿಸುತ್ತೆ ನಿಮ್ಮ ಜೀವನದ ಮೇಲೆ. ಈಗ ನಿಮ್ಗೆ ಅನಿಸ್ತಾ ಇದೆ, ನಾನು ಹಿಂದೆ ಒಂದು ಯಾವ ಕೆಲಸದಲ್ಲಿ ಮುಂದುವರೆದಿದ್ನಲ್ಲ ಅದು ತಪ್ಪಾಗಿತ್ತು, ನನಗೆ ಅನಿಸಿತ್ತು ಆ ಸಮಯದಲ್ಲಿ ಆ ಕೆಲಸದಲ್ಲಿ ಮುಂದೆ ಹೋಗಬಾರ್ದು ಅಂತ ಹೇಳಿ, ಆದರೂ ಕೂಡ ನಾನು ಮುಂದುವರೆದೆ. ಅದರಿಂದ ನನ್ನ ಜೀವನದಲ್ಲಿ ನನಗೆ ತುಂಬ ನಷ್ಟ ಆಯಿತು, ಇಲ್ಲ ಮಾನಸಿಕ ಒಂದು ವೇದನೆ ಆಯಿತು ಅನ್ನೋ ರೀತಿಲಿ ಈಗ ನಿಮ್ಮ ತಪ್ಪುಗಳ ಅರಿವನ್ನು ಮಾಡಿಕೊಂಡು ಈಗ ಒಂದು ಹೊಸ ಕೆಲಸವನ್ನು ಅರಸಿ ಹೋಗ್ತಾ ಇದ್ದಾರೆ. ಖಂಡಿತವಾಗಿಯೂ ಈಗ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ಯಾವುದೇ ರೀತಿ ಧೈರ್ಯಗೆಡಬೇಡಿ. ಯಾಕಂದರೆ ಮನುಷ್ಯರು ಅಂದಮೇಲೆ ತಪ್ಪಾಗೋದು ಸಹಜ. ತಪ್ಪುಗಳಾದಮೇಲೆ ತಾನೇ ಒಳ್ಳೆ ದಾರಿಲಿ ಸಾಗ್ಲಿಕ್ಕೆ ಸಾಧ್ಯ ಆಗೋದು. ತಪ್ಪೇ ಆಗಲಿಲ್ಲ ಅಂದರೆ ನಾವು ಸರಿಯಾದದನ್ನು ಕಲಿಯೋದು ಹೇಗೆ? ಹಾಗಾಗಿ ಕೆಲವೊಂದು ಸಾರಿ ನಮ್ಮಿಂದಾಗುವ ತಪ್ಪುಗಳು ಕೂಡ ಅವು ನಿಮಗೆ ಪಾಠವನ್ನು ಕಲಿಸ್ತವೆ, ಹಾಗೆ ಹೊಸ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತವೆ, ಹೊಸ ಅವಕಾಶಗಳನ್ನು ಕೊಡ್ತವೆ, ಹೊಸ ಜನರನ್ನು ಪರಿಚಯ ಮಾಡಿಸ್ತವೆ, ನಿಮ್ಮಲ್ಲೇ ಒಂದು ಹೊಸ ವ್ಯಕ್ತಿತ್ವವನ್ನು ನಿಮಗೆ ತೋರಿಸ್ತವೆ. ಅಂದರೆ ನೀವೇನು, ನೀವು ಹೇಗಿರಬೇಕು ಅನ್ನುವ ವ್ಯಕ್ತಿತ್ವವನ್ನು ನೀವು ಅಳೆದು ತೂಗಿಕೊಳ್ಳುವಲ್ಲಿ ಸಕ್ಷಮರಾಗ್ತೀರ. ಆ ರೀತಿ ಈ ಸಮಯದಲ್ಲಿ ನಿಮಗೆ ಬುದ್ಧಿ ಬಂದಿದೆ ಅಂದರೆ ಆ ತಪ್ಪಾಗಿದ್ದಕ್ಕೆ ನಿಮಗೆ ಆ ಬುದ್ಧಿ ಬಂದಿದೆ. ಕೆಲವರು ನಿಮಗೆ ವಂಚಿಸಿದ್ದಕ್ಕೆ ನೀವು ಜೀವನದಲ್ಲಿ ಈಗ ಒಂದು ಒಳ್ಳೆಯ ರೀತಿಯಲ್ಲಿ ಬೆಟರ್ ಜೀವನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋ ರೀತಿಲಿ. ಒಟ್ಟಾರೆಯಾಗಿ ಒಂದು ಮೋಸ ಸಿಗದೇ ಇದ್ದರೆ, ಒಂದು ತಪ್ಪು ಆಗದೇ ಇದ್ದರೆ ನಾವು ತಿದ್ಕೊಳ್ಳೋದಿಲ್ಲ. ಅಂದರೆ ಹೇಗಪ್ಪ ಅಂದರೆ, ಎಡವಿದ ಮೇಲೇ ನಮ್ಮ ಕಾಲಿಗೆ ನೋವಾಗುತ್ತೆ ಅಂತೇಳಿ ನಾವು ಸರಿಯಾಗಿ ದಾರಿಯನ್ನು ನೋಡ್ಕೊಂಡು ನಡೀತೀವಲ್ವ, ಆ ರೀತಿ ಆ ರೀತಿ ಈ ಎಲ್ಲ ಏಳು ಬೀಳುಗಳು ಜೀವನದಲ್ಲಿ ಅಗತ್ಯ, ನಮಗೆ ಅವಶ್ಯಕ. ಅವೇ ನಮಗೆ ಪಾಠ, ಅಂದರೆ ಗುರುವು. ಹಾಗಾಗಿ ಯಾವುದೂ ಕೂಡ ಇಲ್ಲಿ ಕಾರಣವಿಲ್ಲದೆ ನಡೀತಾ ಇಲ್ಲ, ಎಲ್ಲವೂ ಕೂಡ ಕಾರಣವಿದ್ದೇ ನಡೀತಾ ಇದೆ. ಅದನ್ನು ನೀವೀಗ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಜೀವನ ಈಗ ಸರಳ ಅಂತ ಹೇಳಿ ಅನ್ನಿಸ್ಲಿಕ್ಕೆ ಶುರುವಾಗಿದೆ. ಆಗ ನೀವು ಇನ್ನೊಬ್ಬರನ್ನ ನೋಡಿ ನಿಮ್ಮನ್ನು ನೀವು ತೆಗೆದುಕೊಳ್ತಾ ಇದ್ರಿ, ಅನುಕರಣೆ ಮಾಡ್ತಾ ಇದ್ರಿ. ಕೆಲವೊಂದು ಸಾರಿ ಅನುಕರಣೆನೂ ಮಾಡಿದರೆ, ಕೆಲವು ಸಾರಿ ನಿಮ್ಮನ್ನೇ ನೀವು ಹೀಯಾಳಿಸ್ಕೊಂಡಿದ್ದೀರಾ. ಅಂದರೆ ನನಗೆ ಯಾಕೆ ಈ ರೀತಿ ಬದುಕು ಸಿಕ್ತು, ಅವ್ರಿಗೆ ಅಷ್ಟು ಚೆನ್ನಾಗಿದ್ದಾರೆ, ನಾನು ಯಾಕೆ ಚೆನ್ನಾಗಿಲ್ಲ, ಅವ್ರು ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡ್ತಾಯಿದ್ದಾರೆ, ನಾನು ಯಾಕೆ ಇಲ್ಲೇ ನಿಂತಿದ್ದೀನಿ, ನನಗೆ ಯಾಕೆ ಮುಂದೆ ಹೋಗೋಕ್ಕಾಗ್ತಾ ಇಲ್ಲ ಅಂತೇಳಿ ಅಂದ್ಕೊಂಡಿದ್ದೀರಾ. ಆದರೆ ಈಗ ಅನ್ನಿಸ್ತಾ ಇದೆ ನಿಮಗೆ ಅವ್ರಿಗಿಂತ ನನ್ನ ಜೀವನನೇ ಉತ್ತಮ ಇದೆ ಅಂಥೇಳಿ. ಯಾಕಂದರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ಈಗ ನಿಮಗೆ ಅವರ ಹತ್ತಿರ ಹೋದಾಗ ಗೊತ್ತಾಗ್ತಾ ಇದೆ, ನನ್ನ ಜೀವನದಗಿಂತ ಇವ್ರ ಜೀವನದಲ್ಲಿ ತುಂಬ ಸಮಸ್ಯೆಗಳಿದಾವಪ್ಪ, ನಾನೇ ಎಷ್ಟೋ ಚೆನ್ನಾಗಿದ್ದೀನಿ ಅನ್ನೋ ರೀತಿಲಿ ನೀವೀಗ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ವ್ಯಕ್ತಿತ್ವ ವಿಶೇಷವಾಗ್ತಾ ಇದೆ, ಹಾಗೆ ಭಿನ್ನವಾಗ್ತಾ ಇದೆ. ಈ ಭಿನ್ನವಾದ ಒಂದು ಒಳ್ಳೆಯ ಉದ್ದೇಶದ ಕರ್ಮ ನಿಮ್ಮನ್ನು ಒಂದು ವಿಶೇಷವಾದ ಸ್ಥಾನಮಾನ ಗೌರವದೊಡೆಗೆ ಕರ್ಕೊಂಡು ಹೋಗ್ತಾ ಇದೆ ಈ ಸಂದರ್ಭದಲ್ಲಿ. ಹಾಗೆ ಕೆಲವರು ಅಂದ್ಕೊಳ್ತಾ ಇದ್ರಿ ಜೀವನದಲ್ಲಿ ಹಣ ಬೇಕು ಅಂತೇಳಿ, ಆದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಯಾವ ರೀತಿ ಪರಿವರ್ತನೆ ಆಗಿದೆ ಅಂದರೆ ಹಣಕ್ಕಿಂತ ಆರೋಗ್ಯ ಬೇಕು ಅಂತೇಳಿ. ಯಾಕಂದರೆ ಕೆಲವೊಂದು ಸಾರಿ ನೀವು ಆಸ್ಪತ್ರೆಗೆ ಹೋಗ್ದಾಗಿರ್ಬೋದು, ಇಲ್ಲ ಯಾರೋ ನಿಮ್ಮ ಸಂಬಂಧಿಕರು ಇಲ್ಲ ನಿಮ್ಮವರೇ ಆದವರು ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಅಲ್ಲಿ ಒಂದು ದಿನದ ಖರ್ಚು ವೆಚ್ಚ, ಅಲ್ಲಿ ಅವರ ನರಳಾಟ, ಈ ರೀತಿ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ನೀವು ಎದುರಿಸಿದ ಮೇಲೆ ನಿಮಗೀಗ ವಾಸ್ತವ ಸತ್ಯ ಅರ್ಥ ಆಗ್ತಾ ಇದೆ. ಹಣಕ್ಕಿಂತ ಹೆಚ್ಚು ಇಲ್ಲಿ ಭಗವಂತನ ಆಶೀರ್ವಾದ ಮುಖ್ಯ. ನಾನು ಅಂದ್ಕೊಂಡಿದ್ದೆ ಹಣ ಇದ್ದರೆ ನನ್ನ ಭೌತಿಕ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ಬೋದು ಅನ್ನೋ ರೀತಿಲಿ, ಅಂದರೆ ಬೇರೆಯವ್ರು ಹೇಗೆ ಜೀವಿಸ್ತಾರಲ್ಲ ಐಷಾರಾಮಿ ಜೀವನ, ಆ ರೀತಿ ನಾನು ಸ್ವಲ್ಪನಾರ ಅನುಭವಿಸ್ಬೇಕು ಅಂತೇಳಿ ಕೆಲವರಿಗೆ ಇತ್ತು ಮನಸ್ಸಲ್ಲಿ. ಅಂದರೆ ನಮಗೆ ಬೇಕಾಗಿದ್ದನ್ನೆಲ್ಲ ಕೊಂಡ್ಕೊಂಡು ಬದುಕೊಳ್ಳೋಣ ಅನ್ನೋ ರೀತಿಲಿ. ಆದರೆ ಈಗ ಅನ್ನಿಸ್ತಾ ಇದೆ, ಎಲ್ಲದಕ್ಕಿಂತ ನನಗೆ ಒಂದು ಸರಳವಾಗಿ ಜೀವನ ಸಿಕ್ಕರೂ ಪರವಾಗಿಲ್ಲ, ನೆಮ್ಮದಿಯಾಗಿರಬೇಕು, ಆರೋಗ್ಯ ಭರಿತವಾಗಿರಬೇಕು, ನೆಮ್ಮದಿಯಾಗಿ ನಾವು ನನ್ನ ಮಕ್ಕಳು ಕುಟುಂಬದ ಜೊತೆ ನಾನು ಮುಂದುವರಿಬೇಕು, ಹಾಗೆ ನಿಧಾನವಾಗಿ ನಾನು ಏಳಿಗೆಯನ್ನು ಹೊಂದಬೇಕು ಅನ್ನೋ ರೀತಿಲಿ ನೀವೀಗ ಬಯಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮಗೊಂದು ಒಳ್ಳೆಯ ಸಮಯ ಕೂಡ ಶುರುವಾಗಿದೆ. ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಒಂದು ನ್ಯಾಯ ಬೇಕು, ಅದನ್ನು ನಾನು ಪಡೆದೇ ತೀರ್ತೀನಿ ಅಂತ ಹೇಳಿ ಮುಂದುವರಿಬೇಕು ಅಂತ ಹೇಳಿ ಧೈರ್ಯವಾಗಿ ಆ ಸಮಸ್ಯೆಗಳನ್ನಾಗಿರ್ಬೋದು, ಸವಾಲುಗಳನ್ನಾಗಿರ್ಬೋದು, ಆ ಜನರನ್ನಾಗಿರ್ಬೋದು, ಆ ಪರಿಸ್ಥಿತಿಗಳನ್ನಾಗಿರ್ಬೋದು ನಾನು ಎದುರಿಸ್ತೀನಿ, ನಾನು ಮುಂದೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಧೈರ್ಯವಾಗಿ ಅಂದ್ಕೊಂಡಿದ್ದೀರಲ್ಲ, ಮುಂದುವರಿರಿ. ಧೈರ್ಯವಾಗಿ ನೀವು ಒಂದು ಹೆಜ್ಜೆ ಇಟ್ಟಾಗಲೇ ತಾನೇ ಅಲ್ಲಿ ಏನಾಗುತ್ತೆ ಏನಾಗೋದಿಲ್ಲ ಅಂತೇಳಿ ಗೊತ್ತಾಗೋದು. ಎಲ್ಲಿಯವರೆಗೂ ಹೆದರಿ ಹೆದರಿ ನೀವು ಹಿಂದೆ ಸರಿತೀರೋ ಮುಂದೆ ಹೋಗಲಿಕ್ಕೆ ನಿಮಗೆ ಅಲ್ಲಿ ಏನು ಇರುತ್ತೋ ಅದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸರಿ ಏನಿರುತ್ತೆ ಅಂದರೆ ನೀವು ಧೈರ್ಯವಾಗಿ ಎದುರಿಸ್ದಾಗಲೇ ನಿಮ್ಗೆ ಅದು ಸಿಗಬೇಕು ಅಂತ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಗುರು ನಿಮಗೆ ಈ ರೀತಿ ಪ್ರೇರಣೆ ಕೊಡ್ತಾ ಇರ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಏನಾಗುತ್ತಲ್ಲ ಅದೆಲ್ಲ ಕಾರಣ ಇಲ್ಲದೆ ನಡೀತಾ ಇರೋದಿಲ್ಲ, ಎಲ್ಲದಕ್ಕೂ ಒಂದು ಬಲವಾದ ಕಾರಣ ಇರುತ್ತೆ. ಒಂದು ಕೆಟ್ಟದಾಯಿತು ಅಂದರೆ ಅದರಿಂದ ಒಳ್ಳೇದು ಬರುತ್ತೆ, ಒಂದು ಕತ್ತಲಿದೆ ಅಂದರೆ ಅದರಿಂದ ಬೆಳಕಿರುತ್ತಲ್ಲ, ಆ ರೀತಿಯಾಗಿ ಈ ಸಮಯದಲ್ಲಿ ಒಂದು ಜಗಳ ಆಯಿತಾ ಸರಿ, ಅದರಿಂದ ಏನೋ ನಮಗೊಂದು ಮೆಸೇಜ್ ಸಿಗ್ತಾ ಇದೆ, ಇಲ್ಲಾಂದರೆ ಅದರಿಂದ ನಾವು ಯಾವುದೋ ರೀತಿಲಿ ಬೇರೆ ದಾರಿಯನ್ನು ಕಂಡುಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನೀವು ಈ ಸಮಯದಲ್ಲಿ ಬದಲಾವಣೆ ಆಗ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ಬಹಳಷ್ಟು ಜನರ ಎನರ್ಜಿಯ ಪ್ರಕಾರ ನೀವು ಈ ಸಮಯದಲ್ಲಿ ಆರೋಗ್ಯದ ಬೇಡಿಕೆಯನ್ನು ಇಟ್ಟಿದ್ದೀರಾ. ಗುರುವೇ, ಸರಳವಾಗಿ ನೆಮ್ಮದಿಯಾಗಿ ಜೀವನ ಮಾಡಿದರೂ ಪರವಾಗಿಲ್ಲ, ನನ್ನ ಆರೋಗ್ಯ ಚೆನ್ನಾಗಿರಲಿ, ಯಾಕಂದರೆ ನಿಮ್ಮ ಬಗ್ಗೆ ಕಾಳಜಿ ಮೂಡಿದೆ, ನನ್ನ ಬಗ್ಗೆ ನಾನು ಕಾಳಜಿ, ಆರೋಗ್ಯವನ್ನು ಸರಿಯಾಗಿಟ್ಕೊಂಡ್ರೆ ನನ್ನವರನ್ನು, ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು ನಾನು ಚೆನ್ನಾಗಿ ನೋಡ್ಕೊಳ್ಬೋದು ಅನ್ನೋ ವಾಸ್ತವ ಸತ್ಯ ನಿಮಗೆ ಅರಿವಿಗೆ ಬಂದಿದೆ. ಹಾಗಾಗಿ ಗುರುವಿನಲ್ಲಿ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಆರೋಗ್ಯದ ವಿಚಾರದ ಮೇಲೆ ಹೆಚ್ಚಾಗಿದೆ. ಹಾಗೆ ನಿಮ್ಮ ಮಕ್ಕಳಲ್ಲೂ ಕೂಡ ಪರಿವರ್ತನೆಯನ್ನು ಕಂಡುಕೊಳ್ಬೇಕು ಅಂತೇಳಿ ನಿಮಗೆ ತುಂಬ ಆಸೆ ಇತ್ತು, ಅಂದರೆ ನೋಡಬೇಕು ಅನ್ನೋದಿತ್ತು. ಖಂಡಿತವಾಗಿ ಅದು ಕೂಡ ಹಂತ ಹಂತವಾಗಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ಲೇ ನಡೀತಾ ಇದೆ, ಅಂದರೆ ನಿಮ್ಮ ಮಕ್ಕಳ ವಿಚಾರದಲ್ಲಿ. ಅದರಿಂದ ನೀವು ತುಂಬ ಸಂತೋಷವಾಗಿದ್ದೀರಾ. ಇನ್ನೂ ಕೆಲವು ವಿಚಾರದಲ್ಲಿ ಅಂದರೆ ಮಕ್ಕಳು ಇನ್ನೂ ಸ್ವಲ್ಪ ಬದಲಾಗಬೇಕು ಅಂತೇಳಿ ಆಸೆಯನ್ನು ಇಟ್ಕೊಂಡಿದ್ದೀರಾ, ನಿರೀಕ್ಷೆ ಮಾಡಿದ್ದೀರಾ. ಎಲ್ಲವನ್ನೂ ಒಂದೇ ಸರಿ ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಅವ್ರದ್ದು ಒಂದು ಕರ್ಮ ಅಂತ ಇರುತ್ತೆ. ಅದಕ್ಕೆ ನೀವು ಗುರುವಾಗಿದ್ದೀರಿ ಸಂದರ್ಭದಲ್ಲಿ, ಅಂದರೆ ಒಂದು ರೀತಿ ನೀತಿಗಳನ್ನು ಹೇಳ್ಕೊಡ್ತಾ ಇದ್ದೀರಾ, ತಿದ್ದುತ್ತಾ ಇದ್ದೀರಾ, ತೀಡ್ತಾ ಇದ್ದೀರಾ. ಅವರು ಕೂಡ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಿಮ್ಮ ದಾರಿಗೆ ಬರ್ತಾರೆ. ಹಾಗೆ ಅವರ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೂ ಕೂಡ ಒಂದೊಂದ್ಸರಿ ಆ ಕರ್ಮ ಅನ್ನೋದು ಕೂಡ ಅವರನ್ನು ಆ ಕಡೆ ಈ ಕಡೆ ಎಳ್ದಾಡಿ ಸೆಳೆದಾಡ್ತಾ ಇರುತ್ತೆ. ಆದರೆ ನಿಮ್ಮ ಒಂದು ದೃಢವಾದ ವಿಶ್ವಾಸ, ಅಂದರೆ ಅವರಲ್ಲಿ ತುಂಬಿಸುವ ನೀವು ಒಂದು ದೃಢವಾದ ವಿಶ್ವಾಸ, ಅವ್ರ ಮೇಲಿಟ್ಟಿರುವ ಒಂದು ಕಾಳಜಿ, ಪ್ರೀತಿ, ಪ್ರೇಮ, ಅವ್ರ ಬಗ್ಗೆ ಮಾಡ್ತಾ ಇರುವ ಪ್ರಾರ್ಥನೆ ಏನಿದೆಯಲ್ಲ ಅದು ಅವರನ್ನು ಸ್ಥಿರವಾಗಿಡುತ್ತೆ. ಅಂದರೆ ಸ್ಥಿರ ಚಿತ್ತದಿಂದ ಅವರು ನಿಮ್ಮ ಕಡೆನೇ ಹೆಚ್ಚು ಗಮನ ಕೊಟ್ಟು, ನಮ್ಮ ತಂದೆ ತಾಯಿ ಹೇಳೋದಾಗಿರ್ಬೋದು, ನನ್ನ ಹಿತೈಷಿಗಳಾಗಿರ್ಬೋದು, ನನಗೆ ಈ ಸಮಯದಲ್ಲಿ ಏನು ಹೇಳ್ತಾ ಇದ್ದಾರಲ್ಲ ಬುದ್ಧಿ ಮಾತು, ಅದು ಎಲ್ಲೋ ಒಂದು ರೀತಿಲಿ ಅರ್ಥಗರ್ಭಿತವಾಗಿದೆ ಅಂತೇಳಿ ಒಂದು ಸತ್ಯವನ್ನು ಅರ್ಥ ಮಾಡಿಕೊಂಡು ಅವರು ತಮ್ಮನ್ನು ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಏನು ಅವರಿಗೋಸ್ಕರ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದರಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಅವರು ಒಳಗಿಂದ ಒಳಗೆ ಪರಿವರ್ತನೆ ಆಗ್ತಾ ಇದ್ದಾರೆ. ಹಾಗೆ ಇಲ್ಲಿ ನೀವು ಯಾರಿಗೂ ಕಾಣದಂತೆ ಯಾರಿಗಾದರೂ ಒಂದು ಸಹಾಯ ಮಾಡಿದಿರ ನಿಷ್ಕಲ್ಮಶ ಮನಸ್ಸಿನಿಂದ, ಅಂದರೆ ಅದು ಯಾರಿಗೂ ತಿಳಿಬಾರ್ದು, ಆ ರೀತಿ ನೀವು ಸಹಾಯ ಮಾಡಿದಿರಲ್ಲ, ಅದು ಇಲ್ಲಿ ಭಗವಂತನಿಗೆ ತುಂಬ ಪ್ರಸನ್ನತೆಯನ್ನು ಕೊಟ್ಟಿದೆ. ಅಂದರೆ ಹೇಳಿ ಮಾಡುವ ಸಹಾಯಕ್ಕಿಂತ, ತೋರಿಕೆಗೋಸ್ಕರ ಮಾಡುವ ಸಹಾಯಕ್ಕಿಂತ, ಯಾರೋ ನೋಡಲಿ ಅಂತ ಹೇಳಿ ಮಾಡುವ ಪೂಜೆ ವ್ರತಕ್ಕಿಂತ, ನಾಮಸ್ಮರಣೆಗಿಂತ ನಿಮ್ಮ ಆತ್ಮವನ್ನು ಶುದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಮಾಡುವ ನಿಸ್ವಾರ್ಥದ ಆ ಸೇವೆಗೆ ಭಗವಂತ ಇಲ್ಲಿ ಪ್ರಸನ್ನಗೊಂಡಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಒಳ್ಳೆಯ ಸಮಯ ಈ ಸಮಯದಲ್ಲಿ ಶುರುವಾಗಿದೆ. ಅಂದರೆ ದೇವರು ಅಷ್ಟೇ, ನೀವು ನಂಬಿದ ಗುರುಗಳು ಅಷ್ಟೇ. ಇಲ್ಲಿ ನಿಮ್ಗೆ ಏನಾದರೂ ಕೊಡಬೇಕು ಅಂದರೆ ಹೇಳಿ ಕೊಡೋದಿಲ್ಲ ಅಲ್ವಾ? ನಿಮ್ಮ ಸೇವೆಗೆ ತಕ್ಕ ಹಾಗೆ, ನಿಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿಗುತ್ತೆ. ಅದೇ ರೀತಿ ನೀವು ಮಾಡಿದ ಸೇವೆಗಳನ್ನು ಕೂಡ ನೀವು ಯಾರಿಗೂ ಕಾಣದಂತೆ, ಹೇಳದಂತೆ ನೀವು ನಿಸ್ವಾರ್ಥದಿಂದ ಮಾಡಿದಾಗ ಅದನ್ನು ತೆಗೆದುಕೊಂಡವರಿಗೆ ನೀವು ಮಾಡಿದಿರ ಸಹಾಯ ಅಂತ ಗೊತ್ತಾಗೋದಿಲ್ಲ. ಆದರೆ ಆ ಸಹಾಯದ ಬಗ್ಗೆ ಅವ್ರು ಬಂದು ನಿಮ್ಮ ಹತ್ರ ಹೇಳ್ತಾರೆ, ನನಗೆ ಯಾರೋ ಸಹಾಯ ಮಾಡಿದರು ಅಂತೇಳಿ. ಆದರೆ ನೀವೇ ಮಾಡಿದ ಸಹಾಯ ಆವಾಗಲೂ ಕೂಡ ನೀವು ಹೇಳ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದ ಅಂತಹ ಒಂದು ಸಹಾಯವನ್ನು ಭಗವಂತ ಬಹಳವಾಗಿ ಮೆಚ್ಕೊಳ್ತಾರೆ. ಅದಕ್ಕೆ ಪ್ರತಿಫಲ ಯಾವ ರೀತಿ ಸಿಗುತ್ತೆ ಅಂದರೆ ಹೇಳದೆ ಕೇಳದೇ ಸಿಗತ್ತೆ ಅಂತಲೇ ಬರ್ತಾ ಇದೆ ಇಲ್ಲಿ. ಅಂದರೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಮಿರಾಕಲ್ ಈ ಸಮಯದಲ್ಲಿ ನಡೀತಾ ಇದೆ. ಇದರಲ್ಲಿ ಕೂಡ ಕೆಲವರು ಪರಿವರ್ತನೆ ತಗೊಳ್ಬೇಕು ಅಂತ ಕೂಡ ಈಗ ವಿಚಾರ ಮಾಡಿದ್ದೀರಾ. ಅಂದರೆ ನಾನು ಏನೇ ಸೇವೆ ಮಾಡಿದರೂ ಕೂಡ ಅದು ಯಾರಿಗೂ ತಿಳಿಯೋದು ಬೇಡ. ಅಂದರೆ ನಾನು ದೇವಸ್ಥಾನಕ್ಕೆ ಏನಾದರೂ ಒಂದು ಸೇವೆ ಮಾಡ್ತೀನಿ ಅಂದರೆ ಅದು ಸಿಟ್ಟು ತಗೊಳ್ಳೋದು ಬೇಡ, ಅದಕ್ಕೆ ಆ ರೀತಿಯಾಗಿ ನಾನು ಕೊಡೋಣ ಅನ್ನೋ ರೀತಿಯ ವ್ಯಕ್ತಿತ್ವಗಳು ಕೂಡ ಇಲ್ಲಿದ್ದಾವೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ತಿಳಿತಾ ಇದೆ. ಆ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಮಹತ್ವ ಇದೆ. ಅದು ದೇವರ ಒಂದು ಸಮಕ್ಷಮದಲ್ಲೇ ಆಗಿರ್ಬೋದು, ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು ವೃದ್ಧಿ ಮಾಡಿಕೊಳ್ಳುವ ಸಮಕ್ಷಮದಲ್ಲೇ ಆಗಿರ್ಬೋದು. ಅದಕ್ಕೆ ಬಹಳ ಒಂದು ಬದಲಾವಣೆ ಸಿಗತ್ತೆ. ಅಂದರೆ ಬ್ರಹ್ಮಾಂಡದಿಂದಲೇ ಒಂದು ಶಕ್ತಿಯ ಊರ್ಜೆಗಳು ನಿಮ್ಮನ್ನು ಸೆಳೀತವೆ. ಅಂದರೆ ಒಂದು ಆಯಸ್ಕಾಂತ ಇರುತ್ತಲ್ಲ, ಅದು ತನ್ನ ಕಡೆ ಕಬ್ಬಣವನ್ನು ಸೆಳ್ಕೊಳ್ಳಬೇಕಾದ್ರೆ ತುಂಬ ಜೋರಾಗಿ ಏನು ಧ್ವನಿ ಮಾಡೋದಿಲ್ಲ, ಮೌನವಾಗಿ ಅದನ್ನು ಎಳ್ಕೊಳ್ಳುತ್ತೆ. ಅದೇ ರೀತಿ ನೀವು ಮೌನವಾಗಿ ಯಾರಿಗೂ ತಿಳಿಯದಂತೆ ನಿಷ್ಕಲ್ಮಶ ಭಾವದಿಂದ ಒಂದು ಸಹಾಯವನ್ನು ಮಾಡಿದ್ದೀರಾ ಅಂದರೆ ನೀವು ಈಗ ನಿಮ್ಮಲ್ಲಿ ಒಂದು ಚುಂಬಕ ಶಕ್ತಿಯನ್ನು ಹೊಂದಿದ್ದೀರಾ ಅಂತ. ಅಂದರೆ ಈ ವಿಶ್ವದಿಂದ ಬರುವ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳನ್ನ ಸೆಳೆದುಕೊಳ್ಳುವ ಒಂದು ಆಯಸ್ಕಾಂತದಂತೆ ನೀವು ಬದಲಾಗಿದ್ದೀರಾ. ಹಾಗಾಗಿ ನೀವು ಮಾಡ್ತಾ ಇರುವ ಈ ಸೇವೆ ನಿಮ್ಮ ದೋಷಗಳನ್ನು ನಿವೃತ್ತಿಗೊಳಿಸಿದೆ, ಅಂದರೆ ಅವುಗಳನ್ನು ದೂರ ಮಾಡಿದೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ತುಂಬಿಸೋದ್ರ ಜೊತೆಗೆ ಆ ಬ್ರಹ್ಮಾಂಡವೇ ನಿಮ್ಮನ್ನು ಮೆಚ್ಚಿಕೊಳ್ಳುವಂಥ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನಿಮಗೆ ನೀಡುವಂಥ ಶಕ್ತಿಯನ್ನು ನೀವು ಪಡ್ಕೊಂಡಿದ್ದೀರಾ. ಅಲ್ಲಿಗೆ ನಿಮ್ಮಲ್ಲಿ ಭಗವಂತನ ಅಂಶ ಇದೆ ಅನ್ನೋದನ್ನು ನೀವು ಸತ್ಯಗೊಳಿಸಿದಿರ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಆಧ್ಯಾತ್ಮಿಕತೆ ಕಡೆ ನೀವು ವಾಲ್ತಾ ಇದ್ದೀರಾ, ಹಾಗಂತ ಸಂಸಾರವನ್ನು ತ್ಯಜಿಸಿಲ್ಲ, ಆದರೆ ಸಂಸಾರದಲ್ಲೇ ಇದ್ಕೊಂಡು ಈ ರೀತಿ ಸಾಧನೆಯನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಕುಟುಂಬಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಆಗಿರ್ಬೋದು, ಮಕ್ಕಳಿಗೋಸ್ಕರ, ನೀವು ಪ್ರೀತಿಸುವವರಿಗೋಸ್ಕರ ಈ ರೀತಿಯಾಗಿ ನೀವೊಂದು ಸಮರ್ಪಣಾ ಭಾವದ ಸೇವೆಯನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಇದರ ಉದ್ದೇಶ ಒಳಿತಿನಿಂದ ಕೂಡಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರಗಳು ಎದುರಾಗ್ತವೆ. ಚಮತ್ಕಾರ ಅನ್ನೋದು ನಡೆಯುತ್ತೆ ಇಲ್ಲೋ ಅನ್ನೋ ರೀತಿಲಿ ಅಂದ್ಕೊಳ್ಬೇಡಿ, ಯಾಕಂದರೆ ಚಮತ್ಕಾರ ಅನ್ನೋ ಹೆಸರು ಇದೆಯೇ ಅಂದರೆ ಅದು ನಡೆದಿರೋದಕ್ಕೆ ಆ ಹೆಸರು ಬಂದಿರುತ್ತೆ. ಹಾಗಾಗಿ ಅದ್ರ ಮೇಲೆ ವಿಶ್ವಾಸ ಇಡಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ. ಆದರೆ ಅದಕ್ಕೆ ತಕ್ಕ ಹಾಗೆ ಪರಿಶ್ರಮ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಇರಬೇಕು, ಒಂದು ಒಳ್ಳೆಯ ಉದ್ದೇಶಗಳ ಕರ್ಮಗಳು ಆ ಪ್ರಯತ್ನಕ್ಕೆ ಜೋಡಣೆ ಆಗಬೇಕು. ಆಗ ಮಾತ್ರ ಭಗವಂತನಿಂದ ಒಂದು ನೇರವಾದ ಒಂದು ಫಲ ಸಿಗತ್ತೆ. ಹಾಗೆ ನೀವು ಮಾಡಿದ ಒಂದು ಕೆಲಸಕ್ಕೂ ಕೂಡ ಒಂದು ಫಲ ಸಿಗತ್ತೆ. ಅಂದರೆ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಒಂದು ಕಾರ್ಯವನ್ನು ಮಾಡ್ತೀರೋ, ಒಂದು ಯೋಜನೆಯನ್ನು ಹಾಕ್ತಿರೋ, ಹಾಗೆ ಬೇರೆಯವರಿಗೆ ಒಂದು ಸಮರ್ಪಣೆ ಆಗ್ತಿರೋ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಅಂದರೆ ಯಾವ ರೀತಿ ಅಂದರೆ, ಸಂಸಾರದಲ್ಲೇ ಇದ್ದೀರಾ, ಕುಟುಂಬ, ಮಕ್ಕಳ ಜವಾಬ್ದಾರಿ, ಹಾಗೆ ನೀವು ಯಾವೆಲ್ಲ ರೀತಿ ಒಂದು ಕರ್ತವ್ಯಗಳನ್ನು ನಿರ್ವಹಿಸ್ಕೊಂಡೇ ನಿಮ್ಮ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಪಯಣದತ್ತ ಸಾಗಿದ್ದೀರಲ್ಲ, ನಿಮ್ಮನ್ನು ನೀವು ಅದರಲ್ಲಿ ತೊಡಗಿಸ್ಕೊಂಡಿದ್ದೀರಲ್ಲ, ಒಂದು ದಾನ, ಧರ್ಮ, ಸೇವೆ, ಅಂದರೆ ಒಂದು ನಾಮಸ್ಮರಣೆ, ಭಗವಂತನ ಪೂಜೆ, ಇವೆಲ್ಲವೂ ಕೂಡ ನಿಮ್ಮನ್ನು ಧಾರ್ಮಿಕವಾಗಿಸ್ತಾ ಇದೆ. ಆ ಧಾರ್ಮಿಕವಾದ ಒಂದು ಗುಣಗಳು ನಿಮ್ಮಲ್ಲಿ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಮೂಡಿಸ್ತಾ ಇದೆ. ಆ ಉದ್ದೇಶ ನಿಮ್ಮ ಜೀವನವನ್ನು ಎಲ್ಲ ರೀತಿಯಲ್ಲೂ ಬೆಳಗಲಿಕ್ಕೆ ಸಿದ್ಧವಾಗಿದೆ. ಅಂದರೆ ನಿಮ್ಗೆ ಏನು ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ ಅದನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ಅವರಲ್ಲಿ ಯಾವ ರೀತಿ ಸಮರ್ಪಣೆ ಆಗಿದ್ದಾರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ಪ್ರತಿಫಲವನ್ನು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀರಾ, ಒಂದು ಚಮತ್ಕಾರ ಆಗತ್ತೆ. ಇಷ್ಟು ವರ್ಷಗಳಿಂದ ನೀವು ಕಷ್ಟಪಟ್ಟಿದ್ರಲ್ಲ ನ್ಯಾಯ ಬೇಕು ಅಂತೇಳಿ, ಅದರಲ್ಲಿ ನಿಮಗೆ ಪರಿವರ್ತನೆ ಸಿಗ್ತಾ ಇದೆ. ಹಾಗೆ ಕೆಲವು ಸುಧಾರಣೆಗಳು ಸಂಬಂಧಗಳಲ್ಲಿ ಕಾಣ್ತಾ ಇದ್ದಾವೆ. ಅದರಿಂದ ನೀವು ಈಗ ಈ ಸಮಯದಲ್ಲಿ ಖುಷಿಯಾಗಿದ್ದೀರಾ. ಇನ್ನೂ ದೃಢವಾದ ವಿಶ್ವಾಸದಿಂದ ಒಂದು ಒಳ್ಳೆಯ ಯೋಜನೆಗಳತ್ತ ಹಾಗೆ ಒಂದು ಒಳ್ಳೆಯ ಕರ್ಮಗಳತ್ತ ನೀವು ಮುಖ ಮಾಡಿದ್ದೀರ. ನೀವು ಎಷ್ಟು ಆ ಕಡೆ ಮುಖ ಮಾಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಪ್ರಗತಿ ತುಂಬುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಒಂದು ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಕರ್ಮಗಳ ಮೇಲೆ ನಂಬಿಕೆ ಇಟ್ಟಿದ್ದೀರಾ, ನಾನು ಏನು ಕೊಡ್ತೀನೋ ಅದೇ ನನ್ನ ಕರ್ಮ ಆಗಿ ಮರಳಿ ಮತ್ತೆ ನನಗೆ ಸಿಗತ್ತೆ ಅನ್ನೋ ರೀತಿಲಿ ಕರ್ಮಗಳ ಮೇಲೆ ಈ ಸಮಯದಲ್ಲಿ ವಿಶ್ವಾಸವಿಟ್ಟು ಪರಿವರ್ತನೆಯನ್ನು ತಗೊಳ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಒಂದು ಆರ್ಥಿಕ ಸಮಸ್ಯೆಗಳು ಬದಲಾವಣೆಯನ್ನು ಕಾಣ್ತವೆ. ಯಾವ ಹಣದ ವಿಚಾರದಲ್ಲಿ ಅಡೆತಡೆ ಉಂಟಾಗಿತ್ತಲ್ಲ, ಅದರಿಂದ ಈ ಸಮಯದಲ್ಲಿ ಕೆಲವು ನೋವುಗಳನ್ನು, ನಿಂದನೆಗಳನ್ನು, ಹಿಂಸೆಗಳನ್ನು ಅನುಭವಿಸ್ತಿದ್ದಾರಲ್ಲ, ಅದರಲ್ಲಿ ನಿಮಗೆ ಬಹುದೊಡ್ಡ ತಿರುವು ಸಿಗುತ್ತೆ. ನಿಮ್ಮ ನಿರೀಕ್ಷೆಗೆ ಮೀರಿದಂಥ ಸಮಯದಲ್ಲಿ ಅದು ನಿಮ್ಮನ್ನು ಬಂದು ರಕ್ಷಣೆ ಮಾಡುತ್ತೆ, ಕಾಪಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮಗೆ ಅನಿಸುತ್ತೆ ನನಗೆ ಬೇಕಾದ ಸಮಯದಲ್ಲಿ ಅದು ನಂಗೆ ಸಿಗಲಿಲ್ಲ, ಆದರೆ ನಂಗೆ ಅವಮಾನ ಆಯಿತು, ನಿಂದನೆ ಆಯಿತು, ಹಿಂಸೆ ಆಯಿತು ಅಂಥೇಳಿ. ಆದರೆ ಅದಾಗಿದ್ದು ಒಳ್ಳೆಯದಕ್ಕೆ, ಕಾರಣ ಇಲ್ಲದೆ ಏನೂ ಆಗೋದಿಲ್ಲ. ಅಲ್ಲಿ ಕೆಲವು ವ್ಯಕ್ತಿಗಳ ಮುಖವಾಡ ಗೊತ್ತಾಯಿತು, ಕಳಚಿ ಬಿತ್ತು, ಹಾಗೆ ಕೆಲವು ಸತ್ಯಗಳು ತಿಳಿದುವು. ಹಾಗೆ ನೀವು ಮುಂದೆ ಹೇಗೆ ಆ ಹಣವನ್ನು ಪಡ್ಕೊಂಡ್ಮೇಲೆ ಹೇಗೆ ಜೀವನ ಮಾಡಬೇಕು, ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಪಾಠವನ್ನು ಕಲಿಸಿದ ನಂತರವೇ ಗುರು ನಿಮಗೆ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಸಂದರ್ಭದಲ್ಲಿ ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಕೈ ಬಿಟ್ಟಿಲ್ಲ. ನೀವು ಒಂದೊಂದ್ಸರಿ ನಿರಾಸೆಗೊಳಗಾಗಿ ಹೇಳ್ಕೊಂಡಿದ್ರಿ, ನಾನು ಎಲ್ಲ ರೀತಿಯಲ್ಲೂ ಶ್ರಮಪಟ್ಟರು ಕೂಡ ನನಗೇನೂ ಆಗಲಿಲ್ಲ, ಪರಿವರ್ತನೆ ಸಿಗಲಿಲ್ಲ ಅಂತೇಳಿ. ಆ ಸಮಯದಲ್ಲಿ ನೀವು ನೋವು, ನಿಂದನೆ, ಅವಮಾನ ಅನುಭವಿಸಿದ್ದು ಒಳ್ಳೆಯದಕ್ಕೆ ಅಂತೇಳಿ ಈ ಸಮಯದಲ್ಲಿ ನಿಮಗೆ ಅನ್ನಿಸ್ತಾ ಇದೆ. ಅಷ್ಟೊಂದು ಅದ್ಭುತವಾದ ಪರಿವರ್ತನೆ ಚಮತ್ಕಾರದ ರೂಪದಲ್ಲಿ ನಿಮ್ಮ ಬಳಿ ಬರ್ತಾ ಇದೆ ಅಂತೇಳಿ ಇಲ್ಲಿ ಬಾಬಾ ನಿಮಗೆ ಒಂದು ವಿಶ್ವಾಸದ ಒಂದು ಭರವಸೆ ಕೊಡ್ತಾ ಇದ್ದಾರೆ. ಖಂಡಿತ ಅವರು ಈ ಸಮಯದಲ್ಲಿ ಭರವಸೆ ಕೊಡ್ತಾ ಇದ್ದಾರೆ ಅಂದರೆ ನೀವು ಆ ಮಾತಿನ ಮೇಲೆ ಎಷ್ಟು ವಿಶ್ವಾಸ ಇಡ್ತೀರೋ ಆದಷ್ಟು ಬೇಗನೆ ಆ ಪರಿವರ್ತನೆ ನಿಮಗೆ ಒಂದು ಚಮತ್ಕಾರದ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ನಿಮ್ಮ ನಂಬಿಕೆ, ನಿಮ್ಮ ವಿಶ್ವಾಸ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಎಲ್ಲವೂ ಜೊತೆಗೂಡಿದಾಗ ನಿಮ್ಮ ಕೆಲಸ ಕಾರ್ಯಗಳು ತನ್ನಿಂದ ತಾನೇ ಸುಗಮವಾದ ದಾರಿಯನ್ನು ತಲುಪ್ತವೆ. ಅಂದರೆ ಯಾವ ದಡವನ್ನು ಸೇರಬೇಕು ಅಂತ ನೀವು ಬಯಸ್ತೀರೋ ಆ ದಡವನ್ನು ಸೇರ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಯಾರೆಲ್ಲ ಒಂದು ಗೌರ್ಮೆಂಟ್ ಜಾಬಿಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು, ನನಗೆ ಜಾಬ್ ಬೇಕು ಬಾಬಾ, ಅದನ್ನು ಕೊಡಿಸಿ ಅಂತೇಳಿ ಪ್ರಾರ್ಥನೆಯನ್ನು ಇಟ್ಟಿದ್ರು, ಖಂಡಿತವಾಗಿಯೂ ಅದರಲ್ಲಿ ನೀವು ಫೋಕಸ್ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಪಡಿ, ಹಾಗೆ ನನ್ನ ಧ್ಯಾನ ಮಾಡಿ. ಎಂಥದ್ದೇ ಸಂದರ್ಭ ಬಂದರೂ ನಾನು ನಿಮ್ಮನ್ನು ಕೈ ಬಿಡೋದಿಲ್ಲ, ವಿಶೇಷವಾಗಿ ನಿಮ್ಗೇನು ಸಿಗಬೇಕು ಅದನ್ನು ನಾನು ಕೊಡಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೂಡ ನಿಮಗೆ ಸಿಗ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರ ಒಂದು ಪ್ರಾರ್ಥನೆ ಬಾಬಾರವರಲ್ಲಿ ಈ ರೀತಿಯದ್ದು ಕೂಡ ಆಗಿದೆ. ಹಾಗಾಗಿ ಅದೇ ರೀತಿಯ ಒಂದು ಉತ್ತರ ಕೂಡ ಇಲ್ಲಿ ಬಾಬಾರವರಿಂದ ನಿಮಗೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ಎಲ್ಲ ಮತದವರು ಎಲ್ಲ ರೀತಿಯಲ್ಲೂ ನನ್ನನ್ನು ಆರಾಧನೆ ಮಾಡ್ತಾರೆ, ಅಂದರೆ ಎಲ್ಲ ದೇವರುಗಳನ್ನು ಆರಾಧನೆ ಮಾಡ್ತಾರೆ. ಆದರೆ ಇಲ್ಲಿ ಎಲ್ಲ ದೇವರುಗಳು ಅಂದರೆ ನಾನಾ ದೇವರುಗಳ ಹೆಸರಲ್ಲೂ ನೀವು ಆರಾಧನೆ ಮಾಡಿದರೂ ಕೂಡ ನೀವು ನನ್ನನ್ನು ಬಂದು ಸೇರ್ತೀರ. ಅಂದರೆ ಈ ವಿಶ್ವವು ಒಂದೇ ಆಗಿದೆ. ಈ ಜಗತ್ತಲ್ಲಿ ನನ್ನ ಶಕ್ತಿಗಳು ಛಿದ್ರವಾಗಿದೆ. ಅಂದರೆ ಎಲ್ಲ ದೇವರುಗಳ ನಾಮಗಳು ಹಲವು, ದೇವರು ಒಬ್ಬನೇ ಅಂತಾರಲ್ಲ ಆ ರೀತಿಯಾಗಿ. ಹಾಗಾಗಿ ನೀವು ಯಾವ ದೇವರನ್ನೇ ಆರಾಧನೆ ಮಾಡಿ ಅದರಿಂದ ನೀವು ಏನು ಬಯಸ್ತೀರಲ್ಲ ಅದೇ ಫಲ ಸಿಗತ್ತೆ. ಆದರೆ ಉದ್ದೇಶ ಒಳಿತಿನಿಂದ ಕೂಡಿಸ್ಕೊಂಡು ಹೋಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವಿನ ಒಂದು ಆದೇಶ ನಿಮಗೆ ಸಿಗ್ತಾ ಇದೆ. ಅಂದರೆ ನಾನು ಗುರುವಾಗಿದ್ದೀನಿ, ನಾನು ನಿಮ್ಮನ್ನು ಗೈಡ್ ಮಾಡ್ತೀನಿ, ಅಂದರೆ ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತೀನಿ, ಹೋಗಿ ಆ ದಾರಿಯಲ್ಲಿ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನೀವು ಪ್ರಾಮಾಣಿಕ ಪ್ರಯತ್ನ ಪಡಿ, ಖಂಡಿತವಾಗಿ ನಿಮಗೆ ನೀವು ಬಯಸಿದ ಜೀವನ ಸಿಗತ್ತೆ ಅನ್ನೋ ರೀತಿಲಿ. ಅಂದರೆ ಕೆಲವೊಂದು ಸಾರಿ ನೀವು ಒಳ್ಳೆಯದನ್ನು ಪಡ್ಕೊಳ್ಳೋ ಯೋಗ ಇರುತ್ತೆ, ಭಾಗ್ಯನೂ ಇರುತ್ತೆ, ಆದರೆ ಅದನ್ನು ಹೋಗಿ ತಲುಪುವ ಮಾರ್ಗ ನಿಮಗೆ ತಿಳಿದಿರೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಗುರುವು ನಿಮಗೆ ಆ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ, ನಿಮ್ಮ ದೋಷಗಳನ್ನು ಕಳ್ಕೊಳ್ಳೋಕ್ಕೂ ದಾರಿ ತೋರಿಸ್ತಾ ಇದ್ದಾರೆ, ನಿಮ್ಮಿಂದ ಒಂದು ಒಳ್ಳೆಯ ಉದ್ದೇಶದ ಸೇವೆಗಳನ್ನು ಮಾಡಿಸಿ ಅದರ ಮೂಲಕ ನಿಮ್ಮ ಜೀವನವನ್ನು ವಿಶೇಷವಾಗಿಸ್ತಾ ಇದ್ದಾರೆ. ಹಾಗಾಗಿ ಈಗ ನಿಮಗೆ ಒಳ್ಳೆಯ ಸಮಯ ಶುರುವಾಗಿದೆ. ಹಾಗೆ ನಿಮ್ಮ ಸುತ್ತಮುತ್ತ ಒಂದು ಒಳ್ಳೆಯ ಸೋಲ್ ಎನರ್ಜಿಯನ್ನು ಕೂಡ ಅವರು ಸೃಷ್ಟಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನವನ್ನು ಸುರಕ್ಷಿತವಾಗಿಸ್ತಾ ಇದ್ದಾರೆ. ಒಂದು ಕರ್ಮವೆಂಬ ಸಮಸ್ಯೆಯ ಸುಳಿಯಿಂದ ನಿಮ್ಮನ್ನು ಹೊರಗೆ ತರ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಭಾಗ್ಯದಲ್ಲಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿತ್ತಲ್ಲ ಅದನ್ನು ತಲುಪಲಿಕ್ಕೆ ಯಾವೆಲ್ಲ ಅಡ್ಡಿ ಆತಂಕಗಳು ಒದಗಿದ್ವಲ್ಲ ಆ ದಾರಿಯನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಹಾಗೆ ಆ ದಾರಿಯನ್ನು ನಿಮಗೆ ತೋರಿಸ್ತಾ ಇದ್ದಾರೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನೆರಳಿನಂತೆ ಕಾಪಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ದೈವಶಕ್ತಿಯ ಒಂದು ಸುರಕ್ಷತೆಯಲ್ಲಿ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಸಮಯದಲ್ಲಿ ಗ್ರಾಮ ದೇವತೆಗಳ ಆಶೀರ್ವಾದ ಕೂಡ ನಿಮ್ಮನ್ನು ಹೆಚ್ಚಾಗಿ ಪ್ರೊಟೆಕ್ಟ್ ಮಾಡ್ತಾ ಇದೆ. ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಹತ್ತಿರದಲ್ಲಿರುವ ಗ್ರಾಮ ದೇವತೆಗಳಿಗೆ ದರ್ಶನ ಕೊಟ್ಟು ಒಂಬತ್ತು ಬಾಳೆಹಣ್ಣುಗಳನ್ನು ಅರ್ಪಣೆ ಮಾಡಿ ನಿಮ್ಮ ಕೆಲಸ ಕಾರ್ಯದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗಲಿ ಅಂತೇಳಿ ಈ ಸಮಯದಲ್ಲಿ ನೀವು ಕೇಳಿಕೊಂಡ್ರೆ ಖಂಡಿತವಾಗಿಯೂ ಅದಕ್ಕೆ ಉತ್ತಮವಾದ ಬದಲಾವಣೆ ಸಿಗತ್ತೆ, ಅಡೆತಡೆಗಳು ತನ್ನಿಂದ ತಾನೇ ದೂರವಾಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ರೀತಿ ಸರಳವಾದ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ.
ಮದುವೆಯ ವಿಚಾರದಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇದೇ ವರ್ಷದಲ್ಲಿ ನಿಮಗೆ ಒಂದು ಶುಭ ಸೂಚನೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಮೊದಲ ಹೆಜ್ಜೆಯನ್ನು ಇಡ್ತೀರಾ ಆ ವಿಚಾರದಲ್ಲಿ, ಖಂಡಿತವಾಗಿಯೂ ಶುಭ ಯೋಗ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಗುರುವಿನ ಸ್ಮರಣೆ ಮಾಡಿ, ಹಾಗೆ ಕಡಲೆಕಾಳಿನ ದಾನವನ್ನು ಗುರುವಿನ ಮಂದಿರಕ್ಕೆ ಕೊಡಿ, ಬಾಬಾರವರ ಮಂದಿರಕ್ಕೆ. ಇನ್ಯಾವುದೇ ರೀತಿ ಗುರುವಿನ ದೇವಸ್ಥಾನ ನಿಮ್ಮ ಊರಲ್ಲಿದೆ ಅಂದರೆ ಖಂಡಿತವಾಗಿಯೂ ಕೊಡಿ, ಅವರ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ಹಾಗೆ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾಯಿದೆ, ಸಮಸ್ಯೆಗಳಾಗ್ತಾಯಿದೆ, ಏನೂ ಅಂತ ಕಾರಣ ಗೊತ್ತಾಗ್ತಾಯಿಲ್ಲ, ಅದು ಮೂರನೇ ವ್ಯಕ್ತಿಯಿಂದ ಆಗಿರ್ಬೋದು, ಇಲ್ಲ ಇದ್ದಕ್ಕಿದ್ದಾಗೆ ಸಮಸ್ಯೆ ಆಗ್ತಾಯಿದೆ, ಹಣಕಾಸಿನ ಸಮಸ್ಯೆಯಿಂದ ಜಗಳ ಬರ್ತಾಯಿದೆ, ಇಲ್ಲ ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಬರ್ತಾಯಿದೆ, ಈ ರೀತಿ ಎಲ್ಲ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದರೆ ನಿಮ್ಮ ಊರಿನಲ್ಲಿರುವ ಯಾವ ಗ್ರಾಮ ದೇವತೆ ಅಂದರೆ ದುರ್ಗಾದೇವಿಗೆ ನೀವು ಮೂವತ್ತ್ಮೂರು ಅರಿಶಿಣದ ಕೊಂಬುಗಳನ್ನು ಕೊಡಿ ಗುರುವಿನ ಸಂಕೇತದಲ್ಲಿ. ಅಂದರೆ ಮೂವತ್ತ್ಮೂರು ಗುರುವಿನ ಸಂಕೇತ, ಈ ಒಂದು ಸಂಖ್ಯೆಯಲ್ಲಿ ನೀವು ಮೂವತ್ತ್ಮೂರು ಅರಿಶಿಣದ ಕೊಂಬುಗಳನ್ನು ದುರ್ಗಾದೇವಿಯಲ್ಲಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬನ್ನಿ. ಖಂಡಿತವಾಗಿಯೂ ಯಾವೆಲ್ಲ ರೀತಿಯಲ್ಲಿ ಒಂದು ಕಾಟಾಟಗಳಿದಾವಲ್ವ ಅವೆಲ್ಲವೂ ದೋಷರಹಿತವಾಗ್ತವೆ, ಅಂದರೆ ದೋಷ ಮುಕ್ತವಾಗ್ತವೆ. ನಿಮ್ಮ ಜೀವನದಲ್ಲಿ ನೀವೊಂದು ಸಂತೋಷವಾದ ಹೆಜ್ಜೆಗಳನ್ನು ಇಡ್ತೀರಾ. ಅದರಿಂದ ಏನಾಗುತ್ತೆ ಅಂದರೆ ಸುಧಾರಣೆ ಕಾಣುತ್ತೆ, ಕೆಲಸದಲ್ಲಿ ಉನ್ನತಿ ಆಗುತ್ತೆ, ಮನೆಯಲ್ಲಿ ಜಗಳ ಕಡಿಮೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಆರೋಗ್ಯ ಸುಧಾರಿಸುತ್ತೆ. ಒಟ್ಟಾರೆಯಾಗಿ ಆ ಗುರು ದುರ್ಗಾದೇವಿಯ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಪ್ರಬಲವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಕೆಲವು ಸಂದೇಶಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನಿಮಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.